ಇನ್ನಷ್ಟು ಈ ಹೇಳಿಕೆನೇ ನಾನು ಖಂಡಿಸ್ತೀನಿ ಫಸ್ಟ್ ಆಫ್ ಆಲ್ ಒಬ್ಬ ಮಂತ್ರಿಯಾಗಿ ಸಂವಿಧಾನ ಕರ್ನಾಟಕದ ಅಖಂಡ ಕರ್ನಾಟಕದ ಕನ್ನಡದ ಒಂದು ರಾಜ್ಯದಲ್ಲಿ ಸಂವಿಧಾನದಡಿಯಲ್ಲಿ ಸ್ಪೇರ್ ಮಾಡಿ ಪ್ರಮಾಣ ವಚನ ಮಾಡಿ ಇವತ್ತು ಈಗಾಗಲೇ ನಮ್ಮಲ್ಲಿ ಒಡದಾಟಗಳು ಬಡದಾಟಗಳು ಮಹಾರಾಷ್ಟ್ರದ ಪುಂಡ ಪುಂಡ್ರ ಗಲಾಟೆ ಯಾವಾಗ ಇದ್ದಿದ್ದೆ ಪ್ರತಿ ಸರಿನೂ ಕೂಡ ಅಲ್ಲಿನ ಶ ಎಮ್ ಇ ಎಸ್ ಸಂಘಟನೆ ಇಲ್ಲಿ ಬರೋದು ಇಲ್ಲಿ ಗಲಾಟೆ ಮಾಡಿಸೋದು ಅಲ್ಲಿ ಸ್ಟೇಟ್ಮೆಂಟ್ಗಳು ಕೊಡೋದು ಎಲ್ಲನೂ ಕೂಡ ಮಾಡ್ತಾನೆ ಇದೆ ಪ್ರತಿ ಸರನೂ ನನಗನ್ಸುತ್ತೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು ವೋಟ್ ಪಾಲಿಟಿಕ್ಸ್ಗೋಸ್ಕರ ಮರಾಠ ವೋಟ್ ಇದೆಯಲ್ಲ ಆ ವೋಟ್ ಪಾಲಿಟಿಕ್ಸ್ಗೋಸ್ಕರ ಪಾರ್ಲಿಮೆಂಟ್ ಚುನಾವಣೆ ಬರ್ತಾ ಇದೆ ಒಂದು ಬೆಂಕಿ ಹೆಚ್ಚಕ್ಕೋಸ್ಕರ ಕೊಟ್ಟಿರೋವಂಥದ್ದು ಇದರಿಂದ ಕರ್ನಾಟಕದ ಏಳು ಕೋಟಿಯಲ್ಲಿ ಇರೋರು ಒಂದು ಸ್ವಲ್ಪ ಜನ ಇರ್ಬೋದು ಅನ್ನೋ ಮರ ಇರ್ಬೋದು ಆದರೆ ಕರ್ನಾಟಕದ ಏಳುವರೆ ಕೋಟಿ ಜನ ಇರೋದೆ ಅವ್ರ ಮನಸ್ಸಿಗೆ ಮಂತ್ರಿಗಳು ಒಂದು ರೀತಿ ನೋವು ಮಾಡಿದ್ದಾರೆ ಇದು ಒಳ್ಳೆಯದಲ್ಲ ಒಬ್ಬ ಮಂತ್ರಿಯಾಗಿ ಈ ಥರ ಹೇಳಿಕೆ ಮೊದಲೇ ಪ್ರಾಬ್ಲಮ್ ಇದೆ ಡಿಸ್ಪ್ಯೂಟ್ ಇದನ್ನು ಮಹಾರಾಷ್ಟ್ರದವರು ಉಪಯೋಗ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಮೇಲೆ ಖ್ಯಾತೆ ತೆಗಿಯೋಕ್ಕೆ ಇನ್ನೊಂದು ಅಸ್ತ್ರವನ್ನು ನಾವಾಗೆ ನಾವು ಅವ್ರು ಕೊಟ್ಟಾಗಾಯಿತು ಕಾಂಗ್ರೆಸ್ ಅವ್ರಿಗೆ ಯಾಕೆ ಈ ಬುದ್ಧಿ ಈ ವಕ್ರ ಬುದ್ಧಿ ಕಾಂಗ್ರೆಸ್ ಅವ್ರಿಗೆ ನಿರಂತರವಾಗಿ ವಕ್ರ ಬುದ್ಧಿ ಮಾಡಿ ಮಾಡಿ ಅವರು ಅನ್ಯಾಯ ಆಗ್ತಾರೆ ಈಗ ಪಾರ್ಲಿಮೆಂಟ್ ಚುನಾವಣೆ ಬರೋವಂಥ ಸಂದರ್ಭದಲ್ಲಿ ಈ ವಕ್ರಬುದ್ಧಿಯನ್ನು ತೋರಿಸುವಂಥ ಅವಶ್ಯಕತೆ ಇತ್ತ